ವಿಜಯಪುರ ಜಿಲ್ಲೆಯಲ್ಲಿ ಮತದಾನ ಪ್ರಮಾಣ ಹೆಚ್ಚಿಸಲು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಸ್ವೀಪ್ ಸಮಿತಿ ಹಮ್ಮಿಕೊಂಡಿದ್ದ ಸೈಕಲ್ ಜಾಥಾ ಜಾಗೃತಿ ಕಾರ್ಯಕ್ರಮಕ್ಕೆ ಜಿಲ್ಲಾ ಚುನಾವಣಾಧಿಕಾರಿ ಟಿ ಭೂಬಾಲನ್ ಚಾಲನೆ ನೀಡಿದರು. ವಿಜಯಪುರ ಜಿಲ್ಲೆಯು ಸೈಕ್ಲಿಂಗ್ಗೆ ಹೆಸರುವಾಸಿಯಾಗಿದ್ದು, ಆರೋಗ್ಯ ಕಾಪಾಡಿಕೊಳ್ಳಲು ಹಾಗೂ ಲವಲವಿಕೆಯಿಂದಿರಲು ಸೈಕ್ಲಿಂಗ್ ಸಹಕಾರಿ ಎಂಬ ಬಗ್ಗೆ ಜಾಗೃತಿ ಮೂಡಿಸುತ್ತಾ ಮತದಾನ ಹೇಗೆ ದೇಶದ ಉಜ್ವಲ ಭವಿಷ್ಯಕ್ಕೆ ಸಹಕಾರಿ ಎಂಬುದನ್ನು ಸಾರಲಾಯಿತು.
ಎಲ್ಲ ಬೈಕ್ ರ್ಯಾಲಿ ಆಗಲಿ
ದೂರದರ್ಶನದೊಂದಿಗೆ ದೈಹಿಕ ಶಿಕ್ಷಕ ಗಂಗಾಧರ ಹಿರೇಮಠ, ಮತ ಚಲಾಯಿಸದೇ ಇದ್ದಲ್ಲಿ ಸವಲತ್ತುಗಳನ್ನು ಕೇಳಿ ಪಡೆಯುವ ಬದ್ಧತೆ ಇರುವುದಿಲ್ಲ ಎಂಬುದನ್ನು ಜನರು ಮನಗಾಣಬೇಕು ಎಂದರು.
ಏನಪ್ಪ ಅಂದರೆ ಜಾಗೃತಿ ಮತದಾನವನ್ನು ಮಾಡಿದ್ದಾರೆ. ಅದಕ್ಕೆ ನಾವು ಎಲ್ಲ ಏನಪ್ಪ ಅಂತಂದರೆ ಈ ಸಲ ಕನಿಷ್ಠ ಈ ಜಾಗೃತಿ ನೋಡಿದ್ರೆ ಒಂದು 100% ಆಗ್ಬೋದು ಅಂತ ನಾನು ತಿಳ್ಕೊಂಡಿದ್ದೀನಿ. 80% ಆದರೂ ಇದು ಆಗುತ್ತೆ. ಆದ್ರೆ ಮತದಾನ ಹಾಕ್ರಿ. ಮತ ಹಾಕಲಿಲ್ಲಪ್ಪ ಅಂತಂದ್ರೆ ನಾವು ಮತಗಳನ್ನು ನಾವು ಚಲಾವಣೆ ಮಾಡಲಿಲ್ಲಪ್ಪ ಅಂತಂದ್ರೆ ನಾವು ಆ ಮತವನ್ನು ಕೇಳುವಂಥ ಹಕ್ಕನ್ನು ನಾವು ಕಳ್ಕೊತೀವಿ. ಅದಕ್ಕೆ ದಯವಿಟ್ಟು ಎಲ್ಲರೂ ಮತದಾನವನ್ನು ಮಾಡಿ.
ಆಮೇಲೆ ಕಳೆದ ಬಾರಿ ಬಿಸಿಲು ಜಾಸ್ತಿ
ಸ್ಥಳೀಯ ಸಿಬ್ಬಂದಿ ದೇವರಾಜ ಹಿರೇಮನಿ, ಈ ವರ್ಷ ಹೆಚ್ಚಿನ ಜಾಗೃತಿ ಕಾರ್ಯಕ್ರಮಗಳನ್ನು ನಡೆಸಲಾಗಿದ್ದು, ಮತದಾನದ ಪ್ರಮಾಣ ಹೆಚ್ಚಿಸುವ ನಿರೀಕ್ಷೆ ಇದೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು.
ಮತ್ತು ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳು ಭಾಳ ಭಾಳ ರೀತಿ ಸೈಕಲ್ ಜಾಥಾ ಮತ್ತೊಂದು ಮಗದೊಂದು, ಆಮೇಲೆ ರಾತ್ರಿ ಕಾರ್ಯಕ್ರಮಗಳಾಗಲಿ ಅಥವಾ ಸ್ಕೂಲ್ಗಳಿಗೆ ಹೋಗಿ, ಆಮೇಲೆ ಹಳ್ಳಿಗಳಿಗೆ ಹೋಗಿ ಎಲ್ಲ ಥರದ ಕಾರ್ಯಕ್ರಮಗಳನ್ನು ಮಾಡಿದ್ರಿಂದ ಈ ಸಲ ಸ್ವಲ್ಪ ನಮ್ಮ ಕಡೆ ಬಿಜಾಪುರ ಜಿಲ್ಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ವೋಟಿಂಗ್ ಆಗುತ್ತೆ. ಯಾವ ಥರ ಅಂದ್ರೆ ಪ್ರತಿ ಸತ 80% ವೋಟಿಂಗ್ ಆಗ್ಬೋದು ಈ ಸಲ ಆಗುವಂಥ ಎಲ್ಲ ಲಕ್ಷಣಗಳು ಇದಾವೆ ನಮ್ಗೆ ಈ ಸಲ.